ಹೆಲೋ ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗಂತೂ ಫೆಬ್ರವರಿ ತಿಂಗಳು ಎಂಡ್ ಆಗೋದಕ್ಕೆ ಬಂತು. ರೀಪಾಟಿಂಗ್ ಮಾಡೋರೆಲ್ಲ ಮಾಡ್ಕೊಬೋದು, ಗೊಬ್ಬರ ಕೊಡೋರು ಗಿಡಗಳಿಗೆ ಗೊಬ್ಬರನ ಕೊಡ್ಬೋದು, ಜೊತೆಗೆ ಕಟಿಂಗ್ನ ಹಾಕೊಳ್ಳೋರು ಕೂಡ ಹಾಕೊಬೋದು. ಮತ್ತೆ ಫೆಬ್ರವರಿ ಮುಗ್ದೋಯ್ತು ಅಂದ್ರೆ ನಮಗೆ ಕಟಿಂಗ್ಸ್ನ ಹಾಕೊಳ್ಳೋದಕ್ಕಾಗಲ್ಲ, ಮತ್ತೆ ಮಳೆಗಾಲ ಬರೋವರೆಗೂ ಕಾಯ್ಬೇಕಾಗತ್ತೆ. ಈ ಟೈಮ್ನಲ್ಲಿ ನಾವು ಕಟಿಂಗ್ನ ಹಾಕೊಂಡ್ರೆ ಖಂಡಿತವಾಗ್ಲೂ ಗಿಡಗಳನ್ನ ಚೆನ್ನಾಗಿ ಗ್ರೋ ಮಾಡ್ಕೊಬೋದು ಕಟಿಂಗ್ನಿಂದ. ನೀವು ಇವಾಗ ದಾಸವಾಳ ಗಿಡ ಹಾಗೆ ಗುಲಾಬಿ ಗಿಡ ಬೇರೆ ಬೇರೆ ಆದಂತ ಗಿಡಗಳನ್ನ ನಟ್ಕೊಳ್ಳೋದಿಕ್ಕೆ ಅಂದ್ರೆ ಕಟಿಂಗ್ ಪೀಸ್ನ ನಟ್ಕೊಳ್ಳೋದಿಕ್ಕೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ನಾನು ಇವತ್ತು ಯಾವ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಕೋಲಿಯಾಸ್ ಗಿಡನ ನಾನು ರೀಪಾಟಿಂಗ್ ಮಾಡಿದ್ದೆ. ಆದ್ರೆ ಈ ರೀಪಾಟಿಂಗ್ ನಾನು ಜನವರಿ ತಿಂಗಳಲ್ಲೇ ಮಾಡಿದ್ದಾಗಿತ್ತು. ಆದ್ರೆ ನಿಮ್ ಜೊತೆಗೆ ಸ್ವಲ್ಪ ಅದೆಲ್ಲ ಗ್ರೋತ್ ಆದ್ರ ಮೇಲೆ ಚೆನ್ನಾಗಿ ಬುಷಿಯಾಗಿ ಬಂದಾಗ ತೋರಿಸಿದ್ರಾಯ್ತು ಅನ್ಕೊಂಡು ಹಾಗೆ ಇಟ್ಕೊಂಡಿದ್ದೆ. ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಆದಷ್ಟು ಬೇಗ ಕಟಿಂಗ್ ಪೀಸ್ನ ಹಾಕೊಳ್ಳಿ. ಆದಷ್ಟು ಫೆಬ್ರವರಿ ಎಂಡ್ ಆಗೋದ್ರ ಒಳಗಡೆ ಹಾಕೊಳ್ಳಿ. ನಾನು ಸಾಕಷ್ಟು ಕಟಿಂಗ್ನ ಹಾಕೊಂಡೆ, ಆದ್ರೆ ವಿಡಿಯೋ ಮಾಡಿ ಹಾಕೋದಿಕ್ಕೆ ಸ್ವಲ್ಪ ಟೈಮ್ ಇರ್ಲಿಲ್ಲ, ಅದಕ್ಕೋಸ್ಕರ ನಿಮ್ ಜೊತೆಗೆ ಶೇರ್ ಮಾಡೋಕ್ಕಾಗಿಲ್ಲ. ಸಾರಿ ಸಾರಿ ಸಾರಿ. ಇವತ್ ನಾನು ಕೋಲಿಯಾಸ್ ಗಿಡನ ನಟ್ಕೊಳ್ತಾ ಇದ್ದೀನಿ. ಇದನ್ನ ನನ್ಗೆ ಯಾರು ಕೊಟ್ಟಿದ್ದು ಅಂದ್ರೆ ಅವತ್ತೇ ನಾನು ಹೇಳಿದ್ದೆ, ನನ್ನ ಸಬ್ಸ್ಕ್ರೈಬರ್ ಒಬ್ರು ನನಗೆ ಅವ್ರ ಮನೆಗೆ ಹೋದಾಗ ಗಿಡಗಳನ್ನ ಕೊಟ್ಟಿದ್ರು ಅಂತ. ಈ ಕೋಲಿಯಾಸ್ ಗಿಡನ ಕೂಡ ಅವರೇ ಕೊಟ್ಟಿದ್ದು. ಮೊದ್ಲು ಕೂಡ ನನ್ನ ಹತ್ರ ಕೋಲಿಯಾಸ್ ಗಿಡಗಳು ಇತ್ತು, ಆದ್ರೆ ಇದೆಂತಕ್ಕೆ ಅಂತ ಕಿತ್ತು ಬಿಸಾಕ್ತಾ ಇದ್ದೆ ಆ ಕಾಲದಲ್ಲಿ. ಆದ್ರೆ ಇವಾಗ ಸ್ವಲ್ಪ ಗಾರ್ಡನ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗಿ ಏನಾಗಿದೆ ಅಂದ್ರೆ ಯಾವ ಗಿಡ ಸಿಕ್ಕಿದ್ರು ತಂದು ತಂದು ಹಾಕೊಳ್ಳೋ ರೀತಿನಲ್ಲಿ ಆಗಿದೆ. ಈ ಕೋಲಿಯಾಸ್ ಗಿಡಕ್ಕೆ ಯಾವ ರೀತಿಯಾದಂತ ಮಣ್ಣು ಬೇಕು ಅಂದ್ರೆ ವೆಲ್ ಡ್ರೈನ್ ಆಗಿರುವಂತ ಸಾಯಿಲ್ ಆಗಿರ್ಬೇಕು. ವೆಲ್ ಡ್ರೈನ್ ಸಾಯಿಲ್ನ ನಾವು ಆಲ್ರೆಡಿ ಬೇರೆ ಕ ಇದನ್ನ ಸೀಸನಲ್ ಫ್ಲವರ್ಸ್ ಆಗಿರ್ಬೋದು ಅಥವಾ ಟೊಮೆಟೊ ಗಿಡಗಳಿಗೆ ಈ ರೀತಿಯಾಗಿ ಆ ಸತ್ತೋಗುವಂತಹ ಗಿಡಗಳಿಗೆ ನಾವು ಬಳಸಿರ್ತೀವಿ ಅಲ್ವಾ, ಅದೇ ಮಣ್ಣನ್ನ ಇದಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ಈ ಮಣ್ಣಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಈ ಕೋಲಿಯಾಸ್ ಗಿಡ ಅನ್ನೋದು ಬೆಳೆಯುತ್ತೆ. ಈ ಕೋಲಿಯಾಸ್ ಗಿಡನ ನಾವು ಕಟಿಂಗ್ ಇಂದ ಗ್ರೋ ಮಾಡ್ಬೋದು, ಇಲ್ಲ ಅಂದ್ರೆ ಸೀಡ್ಸ್ ಇಂದ ಗ್ರೋ ಮಾಡ್ಬೋದು. ಕೆಲವೊಂದು ಗಿಡದಲ್ಲಿ ಹೂ ಬಿಡುತ್ತೆ, ಕೆಲವೊಂದು ಗಿಡದಲ್ಲಿ ಹೂ ಬಿಡೋದಿಲ್ಲ. ಹೂ ಅಂದ್ರೆ ತುಂಬಾ ದೊಡ್ಡ ದೊಡ್ಡದಾಗಿ ಏನೂ ಇರೋದಿಲ್ಲ, ಸಣ್ಣ ಸಣ್ಣಕ್ಕೆ ಇರ್ತದೆ. ಇಲ್ಲಿ ನಾನು ಸ್ವಲ್ಪ ದೊಡ್ಡ ಸೈಜಿನ ಒಂದು ಗ್ರೋ ಬ್ಯಾಗ್ನ ತಗೊಂಡಿದ್ದೀನಿ. ಅಂದ್ರೆ ನಾನು ಇವಾಗ ಡೇರೆ ಗಿಡಗಳಿಗೆಲ್ಲ ಬಳಸಿ ಇರುತ್ತಲ್ಲ ಅದೇ ಗ್ರೋ ಬ್ಯಾಗ್ನ ಬಳಸ್ಕೊಂಡಿರೋದು. ಹಾಗೆ ಮಣ್ಣು ಕೂಡ ಅಷ್ಟೇನೆ, ಆ ಕೆಲವು ಗ್ರೋ ಬ್ಯಾಗಿಗೆ ಇವಾಗ ಡೇರೆ ಗಿಡಗಳನ್ನ ಬಳಸಿ ಅದ್ರ ಗಡ್ಡೆನ ತೆಗಿಬೇಕಾದ್ರೆ ಉಳ್ದಿರುತ್ತಲ್ಲ ಅದೇ ಮಣ್ಣನ್ನ ಬಳಸಿರ್ತೀನಿ. ಕೆಲವೊಂದ್ಸಲ ಈ ರೀತಿ ಸೀಸನಲ್ ಪ್ಲಾಂಟ್ಸ್ ಎಲ್ಲ ಹಾಕಿದಾಗ ಉಳ್ದಿರುವಂತ ಮಣ್ಣನ್ನ ಕೂಡ ಬಳಸಿರ್ತೀನಿ. ಈ ಗಿಡನ ನಾವು ಸೂರ್ಯನ ಬಿಸಿಲಿಗೆ ಡೈರೆಕ್ಟ್ ಆಗಿ ಬೇಕಾದ್ರೆ ಇಡ್ಬೋದು, ಇಲ್ಲ ಅಂತ ಆದ್ರೆ ನಾವು ಇಂಡೋರ್ ಆಗಿ ಬಳಸ್ತೀವಿ ಅಂದ್ರೆ ಇಂಡೋರ್ನಲ್ಲೂ ಕೂಡ ಬೆಳೆಸ್ಬೋದು. ಇಂಡೋರ್ನಲ್ಲಿ ಬ್ರೈಟ್ ಆಗಿ ಮಾತ್ರ ಬೆಳಕು ಬೀಳ್ತಾ ಇರ್ಬೇಕಾಗತ್ತೆ. ಆ ಇಂಡೋರ್ನಲ್ಲಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಕಲ್ಲರು, ಎಲೆಗಳ ಕಲ್ಲರ್ ಇರುತ್ತಲ್ವಾ, ತುಂಬಾನೇ ಚೆನ್ನಾಗಿ ಇರುತ್ತೆ, ಅಂದ್ರೆ ಆಕರ್ಷಣೀಯವಾಗಿ ತುಂಬಾ ಬ್ರೈಟ್ ಆಗಿರುತ್ತೆ. ಆದ್ರೆ ನಾವು ಸೂರ್ಯನ ಬಿಸಿಲಿಗೆ ಇಟ್ಟಾಗ ಏನಾಗತ್ತೆ ಅಂದ್ರೆ ಇದ್ರ ಎಲೆಗಳೆಲ್ಲ ಸ್ವಲ್ಪ ಪೇಡ್ ಆಗಿ ಡಲ್ ಆಗಿ ಕಾಣಿಸ್ತಾ ಇರುತ್ತೆ. ನನಗೆ ಒಳಗಡೆ ಸೈಡ್ ನಲ್ಲಿ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಇರ್ಲಿಲ್ಲ ಅಂತ ಹೇಳ್ಕೊಂಡು ನಾನು ಸೂರ್ಯನ ಬಿಸಿಲಿಗೆ ಅಂದ್ರೆ ಡೈರೆಕ್ಟ್ ಸೂರ್ಯನ ಬಿಸಿಲು ಬೀಳುವಂತ ಒಂದು ಜಾಗದಲ್ಲಿ ಇದನ್ನ ಇಟ್ಕೊಂಡಿದ್ದೆ. ಈಗ ನೋಡ್ಬೋದು ಇಲ್ಲಿ ಪಾಟ್ ನಲ್ಲಿ ತುಂಬಾ ದೊಡ್ಡಕ್ಕಾಗ್ಬಿಟ್ಟಿದೆ. ಸಣ್ಣ ಪಾಟ್ ನಲ್ಲಿ ಕಟಿಂಗ್ ಪೀಸ್ ನ ಹಾಕೊಂಡಿದ್ದೆ. ಇವಾಗ ನೋಡಿದ್ರೆ ದೊಡ್ಡದಾಗಿ ಪಡ್ಕೊಂಡಿದೆ. ಇವಾಗ ಅದನ್ನ ರೀಪಾಟ್ ಮಾಡ್ಲಿಲ್ಲ ಅಂದ್ರೆ ಆ ಗಿಡ ಪಾಟ್ನಲ್ಲಿ ಮಣ್ಣು ತಡಿಯಕ್ಕಾಗದೆ, ಅಂದ್ರೆ ಮಣ್ಣು ಸ್ವಲ್ಪ ಇತ್ತು, ಆದ್ರೆ ಪಾಟ್ನಲ್ಲಿ ಗಿಡ ದೊಡ್ಡದಾಗಿ ಬೆಳೆದ್ಬಿಟ್ಟು ನಿಲ್ಲಕ್ಕಾಗದೆ ಬಿದ್ದು ಬಿದ್ದು ಹೋಗ್ತಾ ಇತ್ತು. ಸೊ ಇವಾಗ ಅದನ್ನ ನಾನು ರೀಪಾಟ್ ಮಾಡ್ಬೇಕಾಯ್ತು. ಇಷ್ಟು ದೊಡ್ಡ ಗಿಡನ ನಾನು ಇವಾಗ ರೀಪಾಟ್ ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ನನಗೆ ಬಂದಿದೆ. ಇವಾಗ ನಾನು ಗ್ರೋ ಬ್ಯಾಗಿಗೆ ಮಣ್ಣೆಲ್ಲ ತುಂಬಿಸ್ಕೊಂಡಿದ್ದಾಗಿದೆ. ಇವಾಗ ಆ ಗ್ರೋ ಬ್ಯಾಗ್ ಒಳಗಡೆ ಈ ಕೋಲಿಯಾಸ್ ಗಿಡನ ಇಟ್ಕೊಂಡ್ಬಿಟ್ಟು ಇದನ್ನ ನಟ್ಕೊಳ್ತಾ ಇದ್ದೀನಿ. ಈ ಕೋಲಿಯಾಸ್ ಗಿಡ ಬುಷಿಯಾಗಿ ಬರ್ಬೇಕು ಅಂದ್ರೆ ನಾವು ಪಿಂಚಿಂಗ್ನ ಮಾಡ್ತಾನೆ ಇರ್ಬೇಕಾಗತ್ತೆ. ಅವಾಗ ಮಾತ್ರ ಇದು ಇದೆಯಲ್ಲ ತುಂಬಾನೇ ಸಖತ್ತಾಗಿ ಗ್ರೋ ಆಗತ್ತೆ. ನಾವು ಪಿಂಚಿಂಗ್ ಮಾಡದೆ ಹಾಗೆ ಬಿಡ್ತಾ ಇದ್ರೆ ಏನಾಗತ್ತೆ ಅಂದ್ರೆ ಇದು ಎತ್ತರವಾಗಿ ಬೆಳ್ಕೊಂಡು ಹೋಗುತ್ತೆ, ಬಿಟ್ರೆ ಬುಷಿಯಾಗಿ ಬರೋದಿಲ್ಲ. ಈ ಕೋಲಿಯಾಸ್ ಗಿಡ ಇದೆಯಲ್ಲ, ಇದನ್ನ ಬಿಗಿನರ್ಸ್ ಯಾರಾದ್ರೂ ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಯಾರಾದ್ರೂ ಅನ್ಕೊಳ್ತಾ ಇದ್ರೆ ಅವರಿಗೆ ಬೆಸ್ಟ್ ಆಗಿರುವಂತ ಒಂದು ಗಿಡ ಅಂತ ಹೇಳ್ತೀನಿ. ಮೊದ್ಲಿಗೆ ಈ ರೀತಿಯಾದಂತಹ ಗಿಡಗಳಿಂದ ಬೆಳೆಸ್ಕೊಳ್ಳೋದಿಕ್ಕೆ ಶುರು ಮಾಡಿದ್ರೆ ನಮ್ಮಲ್ಲಿ ಒಂದು ಮನೋಭಾವನೆ ಹುಟ್ಟುತ್ತೆ. ಓ, ನಾನು ಯಾವುದೇ ಗಿಡನ ನೆಟ್ರು ಕೂಡ ತುಂಬಾ ಚೆನ್ನಾಗಿ ಗ್ರೋ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿಗೆ ಬಂದು ತಲುಪ್ತೀವಿ. ಕೆಲವೊಮ್ಮೆ ನಾವು ಯಾವುದೇ ಗಿಡನ ನಡ್ತಾ ಇದ್ರು ಕೂಡ, ಅಂದ್ರೆ ಬಿಗಿನರ್ಸ್ಗೆ ಹೇಳ್ತಾ ಇರೋದು, ಕೆಲವೊಮ್ಮೆ ಯಾವುದೇ ಗಿಡನ ನಡ್ತಾ ಇದೀವಿ ಅಂದ್ರು ಅದನ್ನ ಕಾಪಾಡ್ಕೊಳ್ಳೋದೇ ದೊಡ್ಡ ಒಂದು ನಮಗೆ ಸವಾಲಾಗಿರುತ್ತೆ. ಆ ಸವಾಲ್ನ ಎದುರಿಸ್ಬೇಕು ಅಂದ್ರೆ ಇಂತಹ ಕೆಲವೊಂದಿಷ್ಟು ಹಂತ ಹಂತವಾಗಿರುವಂತ ಮೆಟ್ಲನ್ನ ನಾವು ದಾಟ್ಕೊಂಡ್ಬರ್ಬೇಕು. ಈಗ ಫಸ್ಟಿಗೆ ಈ ರೀತಿಯಾದಂತಹ ಸಣ್ಣ ಸಣ್ಣದಾಗಿ ಎಲೆಗಳು ಅಂದ್ರೆ ಈಸಿ ಗ್ರೋವಿಂಗ್ ಪ್ಲಾಂಟ್ ಯಾವ್ದಾಗಿರುತ್ತೆ ಅದನ್ನ ನಾವು ಫಸ್ಟಿಗೆ ಬಿಗಿನರ್ಸು ನಟ್ಕೊಬೇಕು. ಆಮೇಲೆ ನಮಗೆ ಒಂದು ಒಳ್ಳೆ ಮನೋಭಾವನೆ ಬರೋದಕ್ಕೆ ಶುರು ಆಗುತ್ತೆ. ಓ, ನಾನು ಯಾವುದೇ ಗಿಡನ ನಟ್ಟರು ಕೂಡ ತುಂಬಾ ಸಖತ್ತಾಗಿ ಬೆಳೆಸ್ತೀನಿ ಅನ್ಕೊಂಡು. ಅಂತ ಟೈಮ್ನಲ್ಲಿ ನಾವು ಹೊಸ ಹೊಸ ಗಿಡಗಳನ್ನ ತಂದು ಒಂದೊಂದನ್ನೇ ಆರೈಕೆ ಮಾಡೋದನ್ನ ಕಲಿಬೇಕಾಗತ್ತೆ. ಕಲ್ತ್ರ ಮೇಲೆ ಒಂದೊಂದನ್ನೇ ನಡ್ತಾ ಹೋದ್ರೆ ಇದೆಯಲ್ಲ, ಖಂಡಿತವಾಗ್ಲೂ ಯಾರ್ ಬೇಕಾದ್ರೂ ಗಾರ್ಡನ್ ಮಾಡ್ಬೋದು. ತುಂಬಾನೇ ಜನಕ್ಕೆ ಗಾರ್ಡನಿಂಗ್ ಮಾಡ್ಬೇಕು ಅನ್ನೋ ಆಸೆ ಅಂತೂ ಇರುತ್ತೆ, ಆದ್ರೆ ಹೇಗ್ ಬೆಳೆಸ್ಬೇಕು, ಯಾವ ರೀತಿಯಾಗಿ ಮೇಂಟೈನ್ ಮಾಡ್ಬೇಕು ಯಾವ್ದು ಗೊತ್ತಿರೋದಿಲ್ಲ. ಅವರಿಗೆ ಇದು ಹೆಲ್ಪ್ ಆಗತ್ತೆ. ಜೊತೆಗೆ ಈ ಕೋಲಿಯಾಸ್ ಗಿಡನ ನಾವು ಬಾರ್ಡರ್ ರೀತಿನಲ್ಲಿ ನಟ್ಕೊಂತ ಹೋದ್ರೆ ಆ ನೆಲಕ್ ಕೂಡ ಹಾಕೊಬಹುದು, ಇಲ್ಲ ಅಂತಂದ್ರೆ ಈ ರೀತಿ ಗ್ರೋ ಬ್ಯಾಗ್ ನಲ್ಲಿ ಕೂಡ ಹಾಕೊಬಹುದು. ನಾವ್ ಇದನ್ನ ಗ್ರೋ ಬ್ಯಾಗ್ ಅನ್ನ ಮಾಡ್ಕೊಂಡ್ರೆ ಬಾರ್ಡರ್ ರೀತಿನಲ್ಲಿ ಇಟ್ಕೊಂಡು ಹೋಗ್ಬೋದು, ಇಲ್ಲ ಅಂದ್ರೆ ಗಾರ್ಡನ್ ಅಲ್ಲಿ ಬಾರ್ಡರ್ ಟೈಪ್ ನಲ್ಲಿ ನಟ್ಕೊಂಡ್ ಕೂಡ ಹೋಗ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಗಾರ್ಡನ್ ನಲ್ಲಿ ಬಾರ್ಡರಿಗೆ ಬಾರ್ಡರ್ ಆಗ್ತದೆ, ಇಲ್ಲ ಅಂತ ಆದ್ರೆ ಒಂಥರ ಅಟ್ರಾಕ್ಟಿವ್ ಆಗಿ ತುಂಬಾನೇ ಚೆನ್ನಾಗಿ ಕೂಡ ಕಾಣ್ತದೆ. ಅಷ್ಟೇ ಅಲ್ಲ, ನಾವು ಆ ಫೋಟೋಗ್ರಫಿ ಏನಾದ್ರು ಮಾಡ್ತಾ ಇದೀವಿ ಅಂದ್ರೆ ಈ ಗಿಡದ ಪಕ್ಕದಲ್ಲಿ ಅಂದ್ರೆ ಬ್ಯಾಕ್ ಗ್ರೌಂಡ್ ನಲ್ಲಿ ಈ ಗಿಡ ಇದ್ರೆ ಇದೆಯಲ್ಲ ತುಂಬಾನೇ ಸಖತ್ತಾಗಿ ಕಾಣುತ್ತೆ ಮಾತ್ರ ಫೋಟೋಸು. ಈ ಕಲರ್ ಕಲರ್ ಆಗಿರುವಂತಹ ಗಿಡನ ನೋಡಿದ್ರೆ ಮಕ್ಳಿಗೆ ಕೂಡ ತುಂಬಾ ಖುಷಿ ಆಗತ್ತೆ. ಕೋಲಿಯಾಸ್ ಗಿಡಕ್ಕೆ ಮೇನ್ ಆಗಿ ಬೇಕಾಗಿರೋ ಮಣ್ಣು ಅಂದ್ರೆ ವೆಲ್ ಡ್ರೈನ್ ಸಾಯಿಲು, ಹಾಗೇನೆ ನೀರು ತೇವ ನೋಡಿ ಹಾಕ್ರಿ. ತುಂಬಾ ಡ್ರೈ ಆಗಿ ಇರಬಾರ್ದು, ಹಾಗೆ ತುಂಬಾ ತೇವವಾಗಿ ಕೂಡ ಇರಬಾರ್ದು. ಸೂರ್ಯನ ಬಿಸಿಲಿಗೆ ಬೇಕಾದ್ರೂ ಇಡ್ಬೋದು ಅಥವಾ ಇಂಡೋರ್ ಪ್ಲಾಂಟ್ ಆಗಿ ಕೂಡ ಬಳಸ್ಕೊಬೋದು. ಪಾಟಿನ ಸೈಜ್ ಅಂದ್ರೆ ನೀವು ನಿಮ್ಮ ಗಿಡ ಎಷ್ಟು ಹೈಟ್ ಇದೆ ಎಲ್ಲ ನೋಡ್ಕೊಂಡ್ಬಿಟ್ಟು ಇಡ್ಬೇಕಾಗತ್ತೆ. ನಾನಿಲ್ಲಿ ಫಸ್ಟಿಗೆ ಕಟಿಂಗ್ನ ಹಾಕೊಂಡು ನಟ್ಕೊಂಡಿರೋದ್ರಿಂದ ಸಣ್ಣದಿಂದ ಇವಾಗ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನಾವು ಕಟಿಂಗ್ ಇಂದ ಬೇಕಾದ್ರೂ ಪ್ರೊಪಗೇಷನ್ ಮಾಡ್ಬೋದು, ಇಲ್ಲ ಅಂದ್ರೆ ಸೀಡ್ಸ್ ಇಂದ ಕೂಡ ಪ್ರೊಪಗೇಷನ್ ಮಾಡ್ಬೋದು. ಈ ರೀತಿ ಗಿಡನೆಲ್ಲ ನಡ್ತೀವಲ್ಲ, ಗಿಡನೆಲ್ಲ ನಟ್ರ ಮೇಲೆ ಒಂದ್ಸಲ ಫುಲ್ ನೀರ್ ಹಾಕ್ಬಿಡ್ಬೇಕಾಗತ್ತೆ. ಈಗ ನಾವು ಕಟಿಂಗ್ ಎಲ್ಲಾದ್ರೂ ಹಾಕ್ತಾ ಇದೀವಿ ಅಂದ್ರೆ ಕಟಿಂಗಿಗೆ ಒಂದ್ಸಲ ನೀರ್ ಹಾಕಿ ನಾವು ಇದನ್ನ ಇಂಡೋರ್ ನಲ್ಲಿ ಇಟ್ಕೊಬೇಕು. ನಾವು ಯಾವುದೇ ಕಟಿಂಗ್ ನ ಹಾಕಿದ್ರು ಕೂಡ ಅದನ್ನ ಫಸ್ಟಿಗೆ ಇಂಡೋರ್ ನಲ್ಲಿ ಇಟ್ಕೊಬೇಕು. ಅದಕ್ಕೆ ಜೀವ ಬಂದ್ರ ಮೇಲೆ ನಾವು ಔಟ್ಡೋರಿಗೆ ಒಯ್ದು ಇಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಬಿಸಿಲಿನ ಶಾಖ ತಡ್ಸ್ಕೊಳ್ಳೋದಿಕ್ ಆಗದೆ ಅದು ಅಲ್ಲೇ ಸತ್ತೋಗುವಂತ ಚಾನ್ಸಸ್ ಇರುತ್ತೆ. ನೋಡಿದ್ರಲ್ಲ, ಇದೆಲ್ಲ ಆಗಿರುತ್ತೆ ಇವತ್ತು ಕೋಲಿಯಾಸ್ ಗಿಡದ ಒಂದಿಷ್ಟು ಆ ಏನು ವರ್ಣನೆ ಆಗಿರ್ಬೋದು, ಅಥವಾ ಅದ್ರ ಬಗ್ಗೆ ಒಂದಿಷ್ಟು ಟಿಪ್ಸ್ ಆಗಿರ್ಬೋದು, ಅಥವಾ ಬಿಗಿನರ್ಸ್ಗೆ ಒಂದಿಷ್ಟು ಟಿಪ್ಸ್ ಆಗಿರ್ಬೋದು. ಹಾಗೇನೆ ಕಟಿಂಗ್ನ ಹಾಕದೇ ಇರೋರು ಕೂಡ ಕಟಿಂಗ್ನ ಹಾಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಎಲ್ಲರೂ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಬೇಗ ಮೂರ್ ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋಣ. ಹಾಗೆ ಯಾರು ಕೂಡ ಹೈಪ್ ಮಾಡ್ತಾ ಇಲ್ಲ, ತುಂಬಾನೇ ಬೇಜಾರಾಗ್ತಾ ಇದೆ. ದಯವಿಟ್ಟು ಹೈಪ್ ಮಾಡಿ, ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ ವಿಡಿಯೋಸು. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.